ಬಿಹಾರ ಚುನಾವಣೆ ಘೋಷಣೆ ಆಗಬೇಕಿದೆ, ಚುನಾವಣೆಯ ದಿನಾಂಕ ಘೋಷಣೆ ಆಗಬೇಕಿದೆ ಅಧಿಕೃತವಾಗಿ. ಆದರೆ ಒಪಿನಿಯನ್ ಪೋಲ್ಗಳು ಬಿಹಾರದಲ್ಲಿ ಮತ್ತೊಮ್ಮೆ ಬಿಜೆಪಿ ನೇತೃತ್ವದ ಎನ್ ಡಿ ಎ ಮೈತ್ರಿಕೂಟ ಅಧಿಕಾರಕ್ಕೆ ಬರುತ್ತೆ ಎನ್ನುವಂತಹ ಮಾತುಗಳನ್ನು ಹೇಳಿದ್ವು. ಆದರೆ ಒಂದು ಸಮೀಕ್ಷಾ ಸಂಸ್ಥೆ ಇದೀಗ ಬಿಜೆಪಿಗರನ್ನ, ಅದರಲ್ಲೂ ಮೋದಿ, ನಿತೀಶ್ ಕುಮಾರ್ ಅವರ ನೇತೃತ್ವಕ್ಕೆ ಒಂದು ಸವಾಲನ್ನ ಎಸೆದಿರುವ ರೀತಿಯಲ್ಲಿ ಕಾಣ್ತಿದೆ. ಯಾವುದದು ನೋಡಿ, ಈ ಹಿಂದೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳೆಲ್ಲವೂ ಕೂಡ ಕರ್ನಾಟಕದಲ್ಲಿ ಕಾಂಗ್ರೆಸ್ ಬರೋದೇ ಇಲ್ಲ ಅಂತ ಹೇಳಿದ್ವು. ಅಂತ ಸಂದರ್ಭದಲ್ಲಿ ಒಂದು ಸಮೀಕ್ಷಾ ಸಂಸ್ಥೆ ಅತ್ಯಂತ ಸ್ಪಷ್ಟವಾಗಿ ಬಿಜೆಪಿ ಐವತ್ತೊಂಬತ್ತರಿಂದ ಅರವತ್ತೈದು ಸ್ಥಾನ ಪಡೆಯಬಹುದು, ಜೆಡಿಎಸ್ ಇಪ್ಪತ್ಮೂರರಿಂದ ಇಪ್ಪತ್ತೆಂಟು ಸ್ಥಾನ ಪಡೆಯಬಹುದು, ಕಾಂಗ್ರೆಸ್ ನೂರಿಪ್ಪತ್ತೊಂಬತ್ತರಿಂದ ನೂರ ಮೂವತ್ನಾಲ್ಕು ಸ್ಥಾನ ಪಡೆಯಬಹುದು, ಇನ್ನಿತರರು ಎರಡು ಪಡೆಯಬಹುದು ಅಂತ ಹೇಳಿತ್ತು. ಅದು ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ. ಆ ಸಮೀಕ್ಷೆ ನಿಜವಾಯಿತು. ಕಾಂಗ್ರೆಸ್ ಅತಿದೊಡ್ಡ ಪಕ್ಷವಾಗಿ ಘನ ದಿಗ್ವಿಜಯವನ್ನ ಸಾಧಿಸ್ತು. ಕರ್ನಾಟಕದಲ್ಲಷ್ಟೇ ಅಲ್ಲ, ತೆಲಂಗಾಣದಲ್ಲೂ ಕೂಡ ಅದೇ ಸಮೀಕ್ಷಾ ಸಂಸ್ಥೆ ಒಂದು ಸ್ಪಷ್ಟವಾದ ಸಂದೇಶ ಕೊಟ್ಟಿತ್ತು. ರಿಸಲ್ಟ್ಗೆ ಮೂರು ತಿಂಗಳು ಮುಂಚೆನೆ ಅಲ್ಲಿ T B R S T R S B R S ಆಯಿತು. ಮೂವತ್ತಾರರಿಂದ ಮೂವತ್ತೊಂಬತ್ತು ಸ್ಥಾನ ಪಡಿಬಹುದು, ಕಾಂಗ್ರೆಸ್ ಅರವತ್ತೊಂಬತ್ತರಿಂದ ಎಪ್ಪತ್ತೆರಡು ಸ್ಥಾನ ಪಡಿಬಹುದು, ಎಂ I M ಐದರಿಂದ ಆರು ಸ್ಥಾನ, ಬಿಜೆಪಿ ಎರಡರಿಂದ ಮೂರು ಸ್ಥಾನ, ಇತರರು ಒಂದು ಸ್ಥಾನ ಪಡಿಬಹುದು ಅಂತ ಹೇಳಿತ್ತು. ಅಲ್ಲಿ ಕೂಡ ಕಾಂಗ್ರೆಸ್ ದಿಗ್ವಿಜಯವನ್ನ ಸಾಧಿಸಿತು. ಅದಕ್ಕೆ ಕಾರಣ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ. ಇದೀಗ ಬಿಹಾರದ ಬಗ್ಗೆ ಕೂಡ ಇಂಥದ್ದೇ ಅಚ್ಚರಿಯ ಒಂದು ಸಮೀಕ್ಷೆಯನ್ನ ಕೊಟ್ಟಿರುವಂತದ್ದು ಲೋಕ್ಪಾಲ್ ಸಮೀಕ್ಷಾ ಸಂಸ್ಥೆ. ಯಾಕೆ ನೋಡಿ, ಅವರು ತುಂಬಾ ಸ್ಪಷ್ಟವಾಗಿ ಹೇಳಿರುವಂತದ್ದು, ತೇಜಸ್ವಿ ಯಾದವ್ ಅವರ ಕಡೆಗೆ ಹೊಸ ಮತದಾರರು ಆಸೆಗಣ್ಣಿನಿಂದ ನೋಡ್ತಿದ್ದಾರೆ. ನಿತೀಶ್ ಕುಮಾರ್ ಅವರನ್ನ ಗೆಲ್ಸಿದ್ರೆ ಅವರು ಬಿಜೆಪಿಯ ಅಥವಾ ಮೋದಿಯವರ ಸೂತ್ರದ ಗೊಂಬೆಯಂತೆ ವರ್ತಿಸಬೇಕೇ ವಿನಃ ನಮ್ಮ ನೆಲದ ನಾಯಕ ಮುಖ್ಯಮಂತ್ರಿ ಆಗಿ ಉಳಿಯೋಲಾರ ಅನ್ನುವಂಥದ್ದು ಒಂದು ಲೆಕ್ಕಾಚಾರ. ಆದ್ರೆ ತೇಜಸ್ವಿ ಯಾದವ್ ಅವರ ಮೀಸಲಾತಿಯ ಅಸ್ತ್ರ ನಾವು ಬಂದ್ರೆ ಇ ಬಿ ಸಿ ಮತ್ತು ಒ ಬಿ ಸಿಗೆ ಎಷ್ಟರ ಮಟ್ಟಿಗೆ ಲಾಭ ಆಗುತ್ತೆ ಅಂತ ಕಟ್ಟಿಕೊಟ್ಟ ಕನಸು, ಎಕ್ಸ್ಟ್ರೀಮ್ ಬ್ಯಾಕ್ವರ್ಡ್ ಕ್ಲಾಸ್ ಮತ್ತು ಅದರ್ ಬ್ಯಾಕ್ವರ್ಡ್ ಕ್ಲಾಸ್ ಏನಿದ್ದಾರೆ ಅವರನ್ನ ಇದೀಗ ಒಟ್ಟುಗೂಡಿಸಿರುವಂಥದ್ದು. ಈ ಇಬ್ಬರನ್ನೂ ಒಟ್ಟುಗೂಡಿಸ್ಕೊಂಡ್ರೆ ಅಲ್ಲಿ ಸುಲಭಕ್ಕೆ ನೂರ ಇಪ್ಪತ್ತೆರಡು ಸ್ಥಾನಗಳನ್ನ ಪಡಿಬಹುದು. ಅಲ್ಲಿ ಮ್ಯಾಜಿಕ್ ನಂಬರ್ ನೂರ ಇಪ್ಪತ್ತೆರಡು. ಇದರ ಜೊತೆ ಜೊತೆಯಲ್ಲಿ ಮುಸ್ಲಿಂ ಮತ್ತು ಯಾದವರ ಒಂದು ಬಲ ಒಗ್ಗಟ್ಟಾಗಿದೆ. ಹೇಗೆ ಕರ್ನಾಟಕದಲ್ಲಿ ಕುರುಬ ಮತ್ತು ಮುಸಲ್ಮಾನರ ಒಂದು ಒಗ್ಗಟ್ಟಿದೆ, ಅದೇ ರೀತಿ ಮುಸ್ಲಿಂ ಯಾದವರ ಒಗ್ಗಟ್ಟಿನ ಮತಗಳು ಕ್ರೋಢೀಕೃತಗೊಂಡು ಬಿಟ್ರೆ ಬಿಜೆಪಿಗೆ ಬಹುದೊಡ್ಡ ಲಾಸ್ ಆಗುತ್ತೆ ಅನ್ನೋದನ್ನ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ ಹೇಳ್ತಿರುವಂಥದ್ದು. ಇದ್ರ ಜೊತೆಯಲ್ಲಿ ಇಷ್ಟು ದಿನ E B C extreme backward classes, ಅದು ಕುರ್ಮಿ ಸೇರಿದಂತೆ ಸಾಕಷ್ಟು ಸಮಾಜಗಳು, ನಿತೀಶ್ ಕುಮಾರ್ ಅವರ ಸಮಾಜಗಳು, ಅವು ಕೂಡ ಇದೀಗ ಎನ್ ಡಿ ಎ ಜೊತೆಯಲ್ಲಿ ನಿಂತಿಲ್ಲ. ಬದಲಾಗಿ ತೇಜಸ್ವಿ ಯಾದವ್ ಅವರ ಜೊತೆಯಲ್ಲಿ, ಮಹಾಗಠಬಂಧನ್ ಜೊತೆಯಲ್ಲಿ ಇರುವಂತದ್ದನ್ನ ಸೂಕ್ಷ್ಮವಾಗಿ ಇಲ್ಲಿ ಹೇಳಿರುವಂತದ್ದು. ಇದೇ ಕಾರಣಕ್ಕೆ ನೋಡಿ, ಎನ್ ಡಿ ಎ ಮೂವತ್ತೆಂಟರಿಂದ ನಲವತ್ತೊಂದು ಪರ್ಸೆಂಟ್ ವೋಟ್ ಶೇರ್ ಪಡ್ಕೊಂಡು ಪಡ್ಕೊಳ್ಬಹುದು ಅಂತ ಅಂದಾಜಿಸಲಾಗ್ತಿರುವಂಥದ್ದು, ಪ್ರೊಜೆಕ್ಟ್ ಮಾಡ್ತಿರುವಂಥದ್ದು. ಮಹಾಗಠಬಂಧನ್ ಮೂವತ್ತೊಂಬತ್ತರಿಂದ ನಲವತ್ತೆರಡು ಪರ್ಸೆಂಟ್, ಮೂರು ಪರ್ಸೆಂಟ್ ವ್ಯತ್ಯಾಸ ಆಗುತ್ತೆ. ಮಹಾಗಠಬಂಧ್ ಬಂಧನ್ ಕೂಟ ಮೂರು ಪರ್ಸೆಂಟ್ ಹೆಚ್ಚಿನ ಮತಗಳನ್ನು ಪಡ್ಕೊಂಡ್ರೆ ಏನಾಗುತ್ತೆ ರಿಸಲ್ಟ್ ನೋಡಿ. ಇಲ್ಲಿ ಇದಕ್ಕಿಂತಲೂ ಮುಖ್ಯ ಅನ್ಸೋದು ಜನ್ ಸ್ವರಾಜ್ ಪಾರ್ಟಿ, ಅದು ಪ್ರಶಾಂತ್ ಕಿಶೋರ್ ಅವರದ್ದು. ಅವ್ರು ಎಷ್ಟು ಸ್ಥಾನ ಪಡ್ಕೋತಾರೆ ಅನ್ನೋದು ಕೂಡ ಇಲ್ಲಿ ಮುಖ್ಯ ಆಗುತ್ತೆ. ಯಾಕಂದ್ರೆ ಇಲ್ಲಿ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ ಹನ್ನೆರಡರಿಂದ ಹದಿನಾರು ಪರ್ಸೆಂಟ್ ಪ್ರೊಜೆಕ್ಟ್ ಮಾಡಿದೆ ವೋಟ್ ಶೇರ್ ಅನ್ನ ಇತರರಿಗೆ. ಅಲ್ಲಿ ಅವ್ರು ಎಷ್ಟು ಸ್ಥಾನ ತಗೋತಾರೆ ಗೊತ್ತಾಗೋದಿಲ್ಲ. ಆದ್ರೆ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆಯೇ ಹೇಳ್ತಿರೋ ಪ್ರಕಾರ ಎನ್ ಡಿ ಎ ನೂರ ಐದರಿಂದ ನೂರ ಹದಿನಾಲ್ಕು ಸ್ಥಾನಗಳನ್ನ ಪಡೆಯಬಹುದು ಅಂತ ಹೇಳ್ತಿದೆ. ಅದನ್ನ ಬಿಟ್ರೆ ಮಹಾಗಠಬಂಧನ್ ನೂರ ಹದಿನೆಂಟರಿಂದ ನೂರ ಇಪ್ಪತ್ತಾರು ಸ್ಥಾನಗಳನ್ನ ಪಡ್ಕೊಳ್ಬಹುದು ಅಂತ ಹೇಳ್ತಿರುವಂತದ್ದು. ಅಂದ್ರೆ ಸರಳ ಬಹುಮತ ಮಹಾಗಠಬಂಧನ್ಗೆ ಸಿಗುವ ಸಾಧ್ಯತೆ ಇದೆ, ಆದ್ರೆ ಸಿಗುತ್ತೆ ಅಂತ ಹೇಳ್ತಿಲ್ಲ. ಹಾಗಂತ ಸರಳ ಬಹುಮತದ ಸನಿಹಕ್ಕೆ ಬಂದು ಎನ್ ಡಿ ಎ ಕೂಡ ನಿಲ್ಲುತ್ತೆ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ ಸ್ಪಷ್ಟವಾಗಿ ಹೇಳ್ತಿರುವಂಥದ್ದು. ಅಲ್ಲಿಗೆ ಒಂದು ಪಕ್ಕಾ ಆಗ್ತಿರುವಂಥದ್ದು, ಮಹಾಗಠಬಂಧನ್ ಕೂಟಕ್ಕೆ ಗೆಲ್ಲುವ ವಾತಾವರಣ ಇದೆ, ಹಾಗಂತ ಎನ್ ಡಿ ಎಗೆ ಸೋಲುವ ವಾತಾವರಣ ಇದೆ ಅಂತ ಹೇಳ್ತಿಲ್ಲ. ಆ ಇತರರು ಅಂತ ಏನಿದ್ದಾರೆ ಅವರು ಪಡೆಯುವಂತಹ ಹನ್ನೆರಡರಿಂದ ಹದಿನಾರು ಪರ್ಸೆಂಟ್ ವೋಟ್ ಶೇರ್ ಏನಿದೆ ಅಲ್ಲಿ ಹೆಚ್ಚಿನ ಸ್ಥಾನಗಳು, ಹೆಚ್ಚಿನ ಮತಗಳು ಗೆಲ್ಲಿಸುವ ಕಡೆಗೆ ನಿಲ್ಲಿಸದೆ ಯಾರನ್ನೋ ಸೋಲಿಸೋದಕ್ಕೋಸ್ಕರ ಇವರಿಗೆ ಮತ ಶೇರ್ ಆದ್ರೆ, ಡಿವೈಡ್ ಆದ್ರೆ ಅದು ಬಿಜೆಪಿಗೆ ಲಾಸ್ ಆಗತ್ತೆ. ಅದು ಕಾಂಗ್ರೆಸ್ಗೂ ಲಾಸ್, ಇದು ಆರ್ ಜೆ ಡಿ ಮತ್ತು ಕಾಂಗ್ರೆಸ್ಗೂ ಲಾಸ್ ಆಗಬಹುದು, ಎಡಪಕ್ಷಗಳಿಗೂ ಇಲ್ಲ ಅಂತಲ್ಲ. ಆದ್ರೆ ಆ ಇತರರು ಪಡೆಯುವ ಮತಗಳು ಅಥವಾ ಅವರು ಗಳಿಸದೆ ಉಳಿಸಬಹುದಾದ ಸ್ಥಾನಗಳು ಯಾರ ಪಾಲಾಗತ್ತೆ? ಒಂದು ಹಂತಕ್ಕೆ ಮಹಾಗಠಬಂಧನ್ಗೆ ಅಧಿಕಾರ ಸಿಗಬಹುದು, ಅದು ಕೂಡ ಸರಳ ಬಹುಮತ. ನಾಳೆ ಅತಂತ್ರ ಆಗಬಹುದು, ಆಪರೇಷನ್ ಕಮಲಗಳಾಗಬಹುದು, ಅವೆಲ್ಲದರ ಒಟ್ಟಿಗೆ ಈಗ ರಿಸಲ್ಟ್ ಎಷ್ಟರ ಮಟ್ಟಿಗೆ ಬದಲಾಗಬಹುದು ಅನ್ನೋದು ಈ ಕ್ಷಣಕ್ಕೆ ಮಹಾಗಠಬಂಧನ್ಗೆ ಸ್ವಲ್ಪ ಒಳ್ಳೆಯ ವಾತಾವರಣ ಇದೆ. ತುಸು ಹೆಚ್ಚಿನ ಶ್ರಮವನ್ನ ಎನ್ ಡಿ ಎ ಕೂಟದ ಅಭ್ಯರ್ಥಿಗಳು ಮತ್ತು ಮೋದಿ, ನಿತೀಶ್ ಕುಮಾರ್ ಸೇರಿದಂತೆ ಎಲ್ಲರೂ ಮಾಡಿಕೊಂಡ್ರೆ ಅವರನ್ನ ಬೀಟ್ ಮಾಡುವ, ಮಹಾಗಠಬಂಧನನ್ನ ಬೀಟ್ ಮಾಡುವ ಅವಕಾಶಗಳು ಕೂಡ ಇದ್ದೇ ಇದೆ. ಆದರೆ ತೇಜಸ್ವಿ ಯಾದವ್ ಮತ್ತು ರಾಹುಲ್ ಗಾಂಧಿ ಜೋಡಿಗೆ ಬಿಹಾರದ ಜನ ಒಂದು ಈ ಸಲದ ಅವಕಾಶ ಕೊಡಬಹುದು ಅನ್ನುವ ಲೆಕ್ಕಾಚಾರಗಳೇನಿದಾವೆ, ಗ್ರೌಂಡ್ ರಿಪೋರ್ಟ್. ಯಾಕಂದ್ರೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಕರ್ನಾಟಕದಲ್ಲೂ ಹೇಳಿದ್ವು ಕಾಂಗ್ರೆಸ್ ಬರೋದೇ ಇಲ್ಲ ಅಂತ, ಆದ್ರೆ ಕಾಂಗ್ರೆಸ್ಸೇ ಬಂತು. ಅದೇ ರೀತಿ ಮೇನ್ ಸ್ಟ್ರೀಮ್ ಮಾಧ್ಯಮಗಳು ಬಿಹಾರದಲ್ಲೂ ಕೂಡ ಹೇಳ್ತಿರುವಂತದ್ದು ಕಾಂಗ್ರೆಸ್ ಮತ್ತು ಆರ್ ಜೆ ಡಿ ಗಠಬಂಧನ್ ಬರೋದಿಲ್ಲ ಅಂತ. ಆದ್ರೆ ಈ ಸಮೀಕ್ಷಾ ಸಂಸ್ಥೆ ಅತ್ಯಂತ ನಿಖರವಾಗಿ ತುಂಬಾ ವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡುವಂತಹ ಈ ಸಮೀಕ್ಷೆ ತೆಲಂಗಾಣ, ಕರ್ನಾಟಕ ಸೇರಿ ಐದು ಕಡೆ ಪಕ್ಕಾ ರಿಸಲ್ಟ್ ಕೊಟ್ಟಿತ್ತು, ತಮಿಳುನಾಡು, ಪಶ್ಚಿಮ ಬಂಗಾಳ ಕೂಡ. ಅದೇ ರೀತಿ ಈಗ ಬಿಹಾರದಲ್ಲೂ ಕೂಡ ಇಂಥದ್ದು ರಿಸಲ್ಟ್ ಬರುತ್ತೆ ಅಂತ ಹೇಳ್ತಿದ್ದೆ. ಒಂದು ಹಂತಕ್ಕೆ ಮಹಾಗಠಬಂಧನ್ ಮಹಾಗಠಬಂಧನ್ ಕೂಟಕ್ಕೆ ಈ ಸಲ ಬಿಹಾರದಲ್ಲಿ ಲಾಭ ಆಗುತ್ತೆ. ಒಂದು ವೇಳೆ ಮಹಾಗಠಬಂಧನ್ ಗೆದ್ರೆ ಕೇಂದ್ರದಲ್ಲಿ ಮೋದಿ ಅವರ ಸರ್ಕಾರ ಏನು ಬೇಕಾದರೂ ಆಗಬಹುದು, ವ್ಯತ್ಯಾಸಗಳಂತೂ ಆಗುತ್ತೆ. ಬಿಹಾರದ ರಿಸಲ್ಟ್ ಮುಂದಿನ ಲೋಕಸಭಾ ಚುನಾವಣೆಯ ದಿಕ್ಸೂಚಿ ಅಲ್ಲ. ಈ ಕೇಂದ್ರ ಸರ್ಕಾರ ಉಳಿಯುತ್ತೋ ಅಥವಾ ಅಳಿಯುತ್ತೋ ಅನ್ನುವಂತಹ ಲೆಕ್ಕಾಚಾರವನ್ನು ಕೂಡ ಈ ರಿಸಲ್ಟ್ ಅಡಗಿಸಿಟ್ಟುಕೊಂಡಿದೆ. ಹಾಗಿದ್ರೆ ಲೋಕ್ಪೋಲ್ ಸಮೀಕ್ಷಾ ಸಂಸ್ಥೆ ಪ್ರಕಾರ ಮಹಾಗಠಬಂಧನ್ ನೂರ ಹದಿನೆಂಟರಿಂದ ನೂರ ಇಪ್ಪತ್ತಾರು ಗೆಲ್ಲುತ್ತೆ ಅನ್ನುವಂತಹ ಸಮೀಕ್ಷೆ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.